ಎಲ್ಲರೂ ಹೇಗಿದ್ರು? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ಬ್ಲಾಗ್ ಇವಾಗ ಶುರು ಮಾಡಿ. ನಾನು ನಿಮ್ಮ ಗಾನವಿ ವಿಜಯ್. ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಿಲ್ಲ. ಇವತ್ತು ಬರ್ತಡೇ ದಿನ. ನಮ್ಮ ಡ್ಯೂಟಿಗೆ ಹೋಗೋದ್ರಿಂದ
ಬರ್ತಡೇ ಅನ್ಸ್ಕೋತಾ ಇಲ್ವಾ?
ಬರ್ತಡೇನ ಎನ್ಸ್ಕೊಂಡಿಲ್ಲ. ಅದು ಹೆಂಗ್ ಬೇಕು ಹಂಗೆ ಇದೆ. ಹೊಸ ಬಟ್ಟೆ ಹಾಕಿದ್ದೆ ಬೆಳಿಗ್ಗೆ, ಕೊಳೆ ಮಾಡ್ಕೊತಾನಂತ ಬಿಚ್ಚಾಕಿದ್ದೀನಿ. ಅಂದ್ರೆ ಬೇರೆದು ಹಾಕಿದ್ದೆ, ಅದನ್ನೇ ಅಷ್ಟು ಕೊಳೆ ಮಾಡ್ಕೊಂಡಿದ್ದೀನಿ. ಹೊಸ ಬಟ್ಟೆ ಹಾಕೋದು ಇನ್ನೂ ಕೊಳೆ ಮಾಡ್ಕೊತಾನೆ ಅಂದ್ಬಿಟ್ಟು ಹಾಕಿಲ್ಲ. ಇವಾಗ ಕೇಕ್ ಕಟ್ ಮಾಡ್ಬೇಕಾದ್ರೆ ಹಾಕೊಳ್ಳಿ, ಚೆನ್ನಾಗಿ ಕಾಣ್ತಾನೆ ಅಂದ್ಬಿಟ್ಟು ಹಳೆ ಬಟ್ಟೆಲ್ಲ ಇಡ್ಸಿದ್ದೀನಿ. ಹಾಕಿದ್ದೆ, ಆದ್ರೂ ಬಿಚ್ಚಾಕಿದ್ದೀನಿ. ಇವಾಗ ಒಬ್ಬ MCD ಬರ್ತಾನೆ, ಒಬ್ಬ ಆಟ ಆಡ್ತಿದ್ದಾನೆ. ಆಮೇಲೆ ತುಂಬ ಜನ ವಿಶ್ ಮಾಡಿದ್ದೀರಾ, ಫೇಸ್ಬುಕ್ಕಲ್ಲಾಗಲಿ, ಯೂಟ್ಯೂಬಲ್ಲಾಗಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ. ತುಂಬ thanks. ಅವ್ನಿಗೆ ಹೇಳಕ್ ಬರಲ್ಲ, ಈಗಲೇ ಹೇಳ್ಕೊಡ್ತಾ ಇದ್ದೆ, ಹೇಳಕ್ ಬರಲ್ಲ. ಅವನ ಕಡೆಯಿಂದ ನಾನು ಹೇಳ್ತಾ ಇದ್ದೀನಿ, thank you so much guys. ಎಲ್ಲರೂ ನಮ್ಮ ಖುಷಿಗೆ ಆಶೀರ್ವಾದ ಎಲ್ಲ ಮಾಡಿದ್ದೀರಾ, ಒಳ್ಳೇದಾಗಲಿ ಖುಷಿಗೆ, ಹಂಗೆ ಹಿಂಗೆ ಅಂತ ಎಲ್ಲ. Thank you so much. ನೋಡಿ ಗೈಸ್, ಹಂಗೇನೆ ಬರ್ತಡೇ ಪ್ರಯುಕ್ತ ನನ್ನ ಕಡೆಯಿಂದ ನನ್ನ ಮಗಂಗೆ ಜಾಮೂನ್ ಮಾಡ್ಕೊಡೋಣ. ಗುಲಾಬ್ ಜಾಮೂನ್ ಅಂದರೆ ಇಷ್ಟ ನನ್ನ ಖುಷಿಗೆ, ಅದಕ್ಕೋಸ್ಕರ ಜಾಮೂನ್ ಮಾಡ್ಕೊಡೋಣ ಅಂದ್ಬಿಟ್ಟು ಮಾಡ್ಕೊಡ್ತಾ ಇದ್ದೀನಿ. ಇವಾಗ ಮನೆಯವ್ರು ಇವಾಗ ಬಂದಿದ್ದಾರೆ. ನಂಗೆ ಯಾಕೋ ಮಾತಾಡೋಕ್ಕಾಯ್ತಿಲ್ಲ ಅಂದ್ರೆ ಇವತ್ತು ನಿದ್ದೆ ಮಾಡ್ಬಿಟ್ಟು ಆಯ್ತಿರ್ಲಿಲ್ಲ ತುಂಬ. ಅವನು ಮನ್ಸ್ಕೊಂಡು ನಾನು ನಿದ್ದೆ ಮಾಡ್ಬಿಟ್ಟೆ, ಅದಕ್ಕೇನೆ ಒಂಥರ ಅನಿಸ್ತೈತೆ.
ಗೈಸ್, ಏನಾಗುತ್ತೆ ನೋಡಿ ಗೈಸ್, ಕೈ ಈ ಥರ ಇರೋದನ್ನ ತೋರಿಸ್ಬೇಡ ಅಂತ ಹೇಳ್ತಿದ್ದಾರೆ. ಏನಾಗುತ್ತೆ? ಕೈಯಲ್ಲಿ ಕಲಸಿದೆ ಅಂತ ಗೊತ್ತಾಗಬಾರ್ದ? ಕೈಯಲ್ಲೇ ಕಲ್ಸೋದು ಎಲ್ಲರೂ.
ಅವ್ರಿಗೆ ಇರಿಟೇಟ್ ಆಗುತ್ತೆ ಆ ಥರ ಅಂದ್ರ.
ಏನಿಲ್ಲ. ಸೊ ಈ ಕಡೆ ಟೀ ಮಾಡ್ಕೊಡಿ ಅಂದ್ರೆ ನಾನು ಮಾಡ್ಕೊಡ್ತಾ ಇದ್ದೀನಿ. ಸೊ ಟೀ ಕುಡಿದ್ಬಿಟ್ಟು ಎಲ್ಲರೂ ಕೈಯಲ್ಲೇ ಮಾಡ್ಕೊಂಡು ಕೈಯಲ್ಲೇ ತಿನ್ನೋದು ಅಂತ ತಗೋ. ಯಾರು ಏನು ಅನ್ಕೊಳ್ಳೋದು, ನಮ್ಮ ಸಬ್ಸ್ಕ್ರೈಬರೆಲ್ಲ ಬೇಜಾರು ಮಾಡ್ಕೊಳ್ಳಲ್ಲ. ಸೊ ಟೀ ಕುಡಿದ್ಬಿಟ್ಟು ಟೀ ಹೆಂಗಿದೆ ಅಂತ ಹೇಳಿ. ಸೊ ಇದು ಏನು ಗೊತ್ತಾ ಗೈಸ್, ಅಂಗಡೀಲಿ ಸಿಗುತ್ತಲ್ಲ ಗುಲಾಬ್ ಜಾಮೂನ್ ಪ್ಯಾಕೆಟು, ಅದಕ್ಕೆ ಹಾಲು ಹಾಕ್ಬಿಟ್ಟು ಆಯಿಲ್ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಇಡ್ತಾರೆ ಒಂದು ಅರ್ಧ ಅರ್ಧ ಗಂಟೆ.
ಚೆನ್ನಾಗಿದೆ.
ಅದು ನೆಂದಾದ್ಮೇಲೆ ಈ ಕಡೆ ಪಾಕ ಮಾಡಿ ಇಟ್ಟಿದ್ದಾರೆ, ಆ ಪಾಕದೊಳಗೆ ಹಾಕ್ತಾರೆ ಅಷ್ಟೇ. ಹಾಗೆ ಹೋಯ್ತು ಗುಲಾಬ್ ಜಾಮೂನ್ ಈಸಿ. ಸೊ ಬರ್ತಡೇ ಬಾಯಿಗೆ ಇವತ್ತು ಒದೆ ಕೊಟ್ಟಿಲ್ಲ, ಇವಾಗ ಒದೆ ತಿಂತಾನೆ ಗೈಸ್ ಇವಾಗ. ಬಾ ಬಾ, ಎಲ್ಲರಿಗೂ ಪ್ಲೈನ್ ಕಿಸ್ ಕೊಡು.
thank you ನನ್ನ ಮಗನ, ಮುತ್ಕೊಟ್ಬಿಟ್ಟು ಎಲ್ಲಾರ್ಗು. ಹೆಂಗಂತ ಕೊಡು. ಅಯ್ಯಯ್ಯೋ,
ಹ್ಞೂ.
ತಮ್ಮಂಗ್ ವಿಶ್ ಮಾಡ್ದ? ಆಯ್ತು, ಸಾರಿ. ತಮ್ಮಂಗ್ ವಿಶ್ ಮಾಡ್ದ ನೀನು? ಹೆಂಗ್ ಮಾಡ್ದೆ?
ಮಾಡಿ ಇನ್ನೊಂದ್ಸಲ.
ಯಾರಿಗೆ ಹೇಳ್ತಿದ್ಯಾ? ಹ್ಯಾಪಿ ಬರ್ತ್ಡೇ ತಮ್ಮ ಅಂತ ಫುಲ್ ಫಾರ್ಮ್ ಆಗಿ ಹೇಳ್ಬೇಕು. Happy birthday. ಹಾ.
Happy
ಗುಡ್ ತಮ್ಮ. ಆಯ್ತಮ್ಮ, ವಿಶ್ ಮಾಡ್ದ, thanks ಹೇಳು ಅವನಿಗೆ.
ಆ ಕೈ, ಆ ಕೈ, ಬಲ್ದ ಕೈ, ಬಲ್ದ ಕೈ ಕೊಡು. ಆ ಕಡೆ ಕೈ ಕೊಡು. Thank ಯುಗೆ.
ಆ ಕೈ ಕೊಡು. ನೀನು ಬಲಗೈ ಕೊಡು, ಅವನು ಬಲಗೈ ಕೊಡು.
ಕೊಡು.
ಕೊಡಿ.
Thanks ಕೊಡು. ಏಯ್, ಈ ಕಡೆ ಕೈ ಕಣ.
ಶೇಕ್ ಹ್ಯಾಂಡ್ ಮಾಡಿ. ಹಾಂ, ಇಬ್ರು ಈ ಆ ಕೈ ಕೊಡು.
ಹಾ, ಆ ಕಡೆ ಕೈ ಕಣ ನೀನ.
ಅದು ಈ ಕೈ ಕೊಡವಾ ಖುಷಿ. ಗುಡ್.
ತಪ್ಕೊಳ್ಳಿ, ತಪ್ಕೊಳ್ಳಿ ಇವಾಗ. ಏ ದಿವಿ, ತಪ್ಕೊಳ್ಳಿ ಇವಾಗ.
ತಪ್ಕೊಳ್ಳಿ.
ತಪ್ಕೊಳ್ಳಿ. ಹೆಂಗ್ ತಪ್ಕೊಳ್ಳೋದು?
ಬಿದ್ದೋಗ್ಬಿಟ್ಟಿರ ಪಾತ್ರೆ ತೊಳೆಯೋದ್ರೊಳಗೆ, ಸಿಂಕ್ ಒಳಗೆ. ಸೊ ಬನ್ನಿ ಗೈಸ್, ಇವಾಗ ಟೀ ಕುಡಿಯೋಣ ನಾವು.
ಮುದ್ದೆ ಮುದ್ದೆ.
ನನ್ ಇರಿಟೇಟ್ ಮಾಡ್ತಿದ್ದೆ ಮತ್ತು ನೀನು.
ಡ್ಯೂಟಿಯಿಂದ ಬಂದ ತಕ್ಷಣ ಕಣ್ಣುಗಳು ನೋಡಿ ಹೆಂಗಿದೆ. ಅದಕ್ಕೆ ಚಾಯ್ ಕುಡಿಬೇಕು. ಚಾಯ್ ಕುಡಿದ್ರೆ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ಅಡಿಕ್ಟ್ ಆಗಿರೋದ್ರಿಂದ ಬೇಕೇ ಬೇಕು, ಇಲ್ಲಾಂದ್ರೆ ಆಗಲ್ಲ.
H H.
ಬಿಡೋಕ್ಕೆ ಆಗ್ತಿಲ್ಲ ಗೈಸ್, ಬಿಡಬೇಕು ಅನ್ಕೋತೀನಿ, ಯಾವುದೇ ಕಾರಣಕ್ಕೂ ಬಿಡೋಕ್ಕಾಗಲ್ಲ. ಸೊ ನಾವು ಟೀನೇ ಬಿಡೋಕ್ಕಾಗಲ್ಲ. ಎಣ್ಣೆ ಕುಡಿಯೋರು ಎಣ್ಣೆ ಹೆಂಗೆ ಬಿಡ್ತಾರೆ? ಬಿಡಿ ಬಿಡಿ ಅಂತ ಹಿಂಸೆ ಮಾಡ್ತಾರಲ್ಲ ಅವ್ರ ಮನೆಗಳಲ್ಲಿ, ಕಷ್ಟ ಐತಿ ಬಿಡೋದು. ಒಂದ್ಸಲ ಅಡಿಕ್ಟ್ ಆಗ್ಬಿಟ್ರೆ. ಖುಷಿ ಮಗನೇ, ಯಾವ ಕೇಕ್ ಬೇಕು ನಿನಗೆ?
Target
ನಿಂದ ಬರ್ತಡೇ ಚಾಕ್ಲೇಟ್.
ಅವನ್ ಮೈಂಡ್ ವಾಯ್ಸ್ ಇವನ್ ಹೇಳ್ತಾನ ಅಷ್ಟೇನೆ.
ಪಾಪು, ಚಾಕ್ಲೇಟ್ ಕೇಕ್ ಬೇಕಾ? Okay done. Normal cake, ice cake?
Ice cake.
Normal, normal, normal ಹೇಳಿ, ನಾರ್ಮಲ್ ಅಂತ.
ನಾಮ.
ಹ್ಞೂ, ದಿವಾ ನಾರ್ಮಲ್ ಅಂತ ಹೇಳ್ದೆ, ನಾರ್ಮಲ್ ಕೇಕೆ ತರೋದು.
ನಾಮಾರ್ ಏನಿಲ್ಲ ದಿವಾ, ಐಸ್ ಕೇಕ್ ಬಿಡುವ ಮಗ್ನೆ.
ಐಸ್ ಕೇಕ್ ಬೇಕು.
ನಿನ್ಗೆ ಯಾವ ಕೇಕ್ ಬೇಕು ಹೇಳು, ನಾರ್ಮಲ್ ಐಸಾ?
ಐಸ್.
ಐಸ್.
<laughs> ನಂಗೆ ಗೊತ್ತು ಐಸ್ ಅಂತ ಚೆನ್ನಾಗಿ ಹೇಳಕ್ ಬರುತ್ತೆ, ನಾರ್ಮಲ್ ಅನ್ನೋದು ಹೇಳಕ್ ಬರಲ್ಲ. ಹೇಳಕ್ ಬರ್ದಿದ್ದು ಯಾಕೆ ಹೇಳಕ್ ಹೋಗ್ಬೇಕು ಅಂತ.
ಏನಿಲ್ಲ, ಬರುತ್ತೆ.
ನೋಡಿ ಫ್ರೆಂಡ್ಸ್, ಫೈನಲಿ ಜಾಮೂನ್ ಆಗಿದೆ. ಸೀದೋಗಿರೋ ಜಾಮೂನ್ ಕಾಣಿಸ್ತಾ ಇದೆ ನಿಮ್ಮ ಕಣ್ಣಿಗೆ. ಸೊ ಅದು ವಿಡಿಯೋದಲ್ಲಿ ಹಂಗೆ ಕಾಣಿಸ್ತಾ ಇದೆ, ಬಟ್ ಸೀದೋಗಿಲ್ಲ ಅನ್ಸುತ್ತೆ ಅದು.
ಹನಿ
ಹಂಗೆ ರೋಸ್ಟ್ ಮಾಡಿದ್ದಾರೆ, ಇಲ್ಲಾಂದ್ರೆ ಹಸಿಗೆ ಹಸಿಗ್ಲಾಗುತ್ತಲ್ಲ.
ಏನೋ ತಗೊಂಡ್ಬಂದವ್ರು ಕಣಪ್ಪ.
ಸುಹಾನಿ ಸುಮ್ಮನೆ ಇರಲ್ಲ ನಮ್ಮ ಮನೆಗೆ ಬಂದರೆ ಸೈಲೆಂಟಾಗಿ. ಇನ್ನೊಂದೇನು ಗೊತ್ತಾ ಗೈಸ್, ಇವ್ರ ಮನೆಗಳಲ್ಲಿ ಒಡೆಯಲ್ವಂತೆ ಈ ಪಾಪುಗೆ.
ಕೊಡ್ತೀನಿ ತಡಿ.
ಅದಕ್ಕೋಸ್ಕರ ಇವಳು ತರಲೆ ಜಾಸ್ತಿ, ನಮ್ಮ ಮಕ್ಳಿಗಿಂತ ತುಂಬ ತರಲೆ, ಹೇಳಿದ ಮಾತ ಕೇಳಲ್ಲ. ಅದಕ್ಕೆ ಅವ್ರ ಮನೆಯವ್ರು ಬಿಟ್ಬಿಡ್ತಾರೆ ಹೋಗವ ಅಂತ. ಸೊ ಅವರು ಹೊಡೆದ್ಬಿಟ್ಟು ಎಲ್ಲ ಬೆಳೆಸಲ್ವಂತೆ ಸೇಟುಗಳು ಮತ್ತು ಮಾರ್ವಾಡಿಸಿರ್ತಾರಲ್ಲ, ನನಗೂ ಗೊತ್ತಿಲ್ಲ ಈಗ ಯಾರೋ ಹೇಳಿದ್ದು.
ಮಗ್ನೆ
ಸೊ ಅದರಿಂದ ಸ್ವಲ್ಪ ತರಲೆ ಜಾಸ್ತಿ ಆಗ್ಬಿಟ್ಟಿದ್ದಾಳೆ. ಬರ್ತಡೆ ಬಾಯ್ ಜಾಮೂನ್ ನಿನಗೇನ ಫಸ್ಟು? ಹ್ಞೂ, ತಿಂದ್ಬಿಟ್ಟು ಹೇಳು ಹೆಂಗೈತೆ ಅಂತ. ಹುಳ ಹುಳ ಆಯ್ತಾ ಹೊಟ್ಟೆಲಿ? ಏನಾಯ್ತಾ ಅವಳು?
ಜಾ ಇಳಿ ಕೆಳಗಡೆ.
ಸೊ ಹಾಗೆ ಸುಹಾನಿಗೂ ಕೊಡ್ತಾ ಇದ್ದಾರೆ ತಿನ್ನಿ ಅಂತ.
ಜಾ ಜಾ.
ಮನೆಗೆ ಹೋಗಿ ತಗೊಂಡೋಗಿ ಅಂತ ಕೊಡ್ತಾ ಇದ್ದಾರೆ. ಇಲ್ಲೇ ತಿನ್ಲಿ ಬಿಡೆ.
ಏ ಬೇಡ, ಸುಮ್ಮನೆ ಇರು, ಅದಕ್ಕೂ ಕಚ್ಚಾಡ್ತಾರೆ.
ಸೊ ಹಾಗೆ ಇವಾಗ ನನಗೊಂದು ಇಲ್ಲ, ಎರಡು ನಾಲ್ಕಿದ್ವಲ್ಲ ಇವಾಗ ತಾನೇ. ನೋಡಿ ಗೈಸ್, ಯಾರಾದ್ರೂ ಕಿತ್ಕೋತಾರೆ. ಬೇಡ ಬರವ, ಯಾರು ಕಿತ್ಕೊಳ್ಳಲ್ಲ ಬರಪ್ಪ ಅಣ್ಣ, ಯಾರು ಕಿತ್ಕೊಳ್ಳಲ್ಲ ನಡಿ, ಅಲ್ಲೇ ಅಲ್ಲೇ ಕೂತ್ಕೊಂತೀನಿ.
ಏ ಬಾರ್ ಹೋಗ್ಬೇಕು ಅನ್ಬೇಡ.
ಯಪ್ಪ ದೂತ ದೂತ ಇವನೊಂಥರ ಒಂದೇ ಸಲ ಗುಳುಂ ಗುಳುಂ ಸ್ವಾಹ.
ನಿಮಗೆ ರೀ ಹಂಗೆ ಹಾಕ್ತೀರ ಬಾಯಿಗೆ.
ನಾ ಹಂಗೆ ಒಂದು ಪೀಸ್ ಕೊಡಿ, ತಿನ್ಕೊಂಬಿಟ್ಟು ಹೋಗಿ ಕೇಕ್ ತಗೊಂಬರ ಬನ್ನಿ ಗೈಸ್. ನೋಡಿ ಗೈಸ್, ಆಲ್ರೆಡಿ 4 ಖಾಲಿ, ಇನ್ನೂ 2 ಬಂದಿದ್ದಾರೆ ಇವಾಗ. ನಮ್ಮ ಸಾಹೇಬರು ಹಾಕ್ಸ್ಕೊಂಡು ತಿಂತಾ ಇದ್ದಾರೆ. ಸೊ ನಮ್ಮ ಮನೆಗೆ ಯಾರು ಬರಲ್ಲ, ಅದಕ್ಕೋಸ್ಕರ ನಾವೇ ತಿಂದು ಖಾಲಿ ಮಾಡ್ಕೋತೀವಿ.
ಮಕ್ಳೇನು ಊಟನೇ ಮಾಡಲ್ಲ ಅನ್ಸುತ್ತೆ, ಇದೇ ತಿಂದು ಹೊಟ್ಟೆ ತುಂಬಿಸ್ಕೊಂತಾರೆ.
ಚೆನ್ನಾಗೈತೆ ಅಂತ, ಬಟ್ ಅಷ್ಟೊಂದು ಸ್ವೀಟ್ ಏನಿಲ್ಲ, ಒಂದು ಮೀಡಿಯಮ್ ಆಗೈತೆ
ಸ್ವೀಟ್ ಜಾಸ್ತಿನೂ ಹಾಕಿಲ್ಲ, ನಾನ್ ತಿನ್ಬೇಕಲ್ಲ.
ಎಂತಾಳು ನೋಡಿ ಗೈಸ್. ಇವಾಗ ಕೇಕ್ ತಗೊಂಬರಕ್ಕೆ ಹೋಗ್ತಾ ಇದ್ದೀನಿ. ಯಾವ ಕೇಕು? ಚಾಕ್ಲೇಟ್ ಕೇಕಾ?
ಯಾವ್ದಾದ್ರೂ ಓಕೆ, ನಿಮ್ಗೆ ಇಷ್ಟ ಬಂದಿದ್ದು ನೀವು ತಗೊಬನ್ನಿ.
ನಾರ್ಮಲ್ಲ ಐಸಾ?
ನಾನೇನು ಹೇಳಲ್ಲ, ನಾನು ಒಂದೇ ಸಲ ಹೇಳೋದು, ಪಗ್ಲೆಲ್ಲ ಹೇಳ್ತಾ ಇರಲ್ಲ.
ಓಕೆ ಗೈಸ್, ನೋಡಿದ್ರ ನನ್ನ ಹೆಂಡ್ತಿ ಯಾವ ಥರ ಮಾತಾಡ್ತಾರೆ ಅಂತ.
5, 5.
ತುಂಬ್ತಾರೇನು ತುಂಬ್ತಾರೆ ಈ ಕಡೆ ಹಿಂಗೆ ತಿರ್ಕೊಂಡಿದ್ದೀನಿ ಗೈಸ್, ಹಿಂಗೆ ತಗೊಂಡು ಹಿಂಗೆ ಹಾಕತ್ತಾ ಇದ್ದಾಳೆ. ನನಗೆ ಮಾತ್ರ ಒಂದೇ ಒಂದು ಕೊಟ್ಟಿದ್ದು.
ಬನ್ನಿ
ಇದು ಮೋಸ ಅಲ್ವಾ?
ತಿಂದ ಇನ್ನು ಬೇಕಾ?
ಬಾ,
ಸಾಕಾ?
ಮನೆ ಕೊಟ್ಬಿಟ್ಟು ಬಂದಿದ್ದಾಳೆ ಗೈಸ್ ಅವಳು ತಿನ್ನು ಅಂತ.
ಎಂತ ಬುದ್ಧಿವಂತ ನೋಡು. ನಾನು ಸುರ್ದು ಮಡಗಿದ್ದೀನಿ ಗೈಸ್ ಕಲ್ಸೋಣ ಅಂತ, ಅದನ್ನ ಎತ್ಕೊಳಕ್ ಹೋಗೋಳ ತಿನ್ನಕ್ಕೆ.
ಇನ್ನೊಂದೇನು ಗೊತ್ತಾ ಗೈಸ್, ಅಕ್ಕಿ ತಿಂತಾಳೆ ಅವಳು. ಎಷ್ಟು ಅಕ್ಕಿ ತಿಂತಾಳೆ ಅಂದರೆ
ಯಪ್ಪ, ನಮ್ ಕಡೆ ನಮ್ಮ ಅಮ್ಮ ಅಕ್ಕಿ ಒಂದೊಂದ್ ಹಿಂಗ್ ಎತ್ಕೊಂಡ್ ಹಿಂಗ್ ಬಾಯಿಗೆ ಹಿಂಗ್ ಆರಿಸ್ಬೇಕಾರೆ ನಾವ್ ಎತ್ಕೊಂಡ್ ಹಿಂಗ್ ಬಾಯಿ ಹಾಕೊಂಡ್ ಸಾಕು, ಸರ್ರು ಸರಿಯಾಗಿ ಒದ್ದೆ ಕೊಡ್ಸ್ಕೊಂಡಿದೀನಿ.
ಅಕ್ಕಿ ಕಾಯಿಲೆ ಬರುತ್ತೆ ಅಂತವ.
ಇವಳು ಒಂದ್ ಬಟ್ಲು ತುಂಬಾ ಹಾಕೊಂಡ್ಬಂದ್ ನಮ್ಮ ಮಕ್ಳಿಗೆ ಕೊಡ್ತಾಳೆ ಗೈಸ್. ನಾನು ಸೇರ್ಸೋದೇ ಇಲ್ಲ, ತಗೊಂಡ್ ಹೋಗ್ಬಿಡು ಮನೆಗೆ ಅಂತ ಅಂತೀನಿ ಅವಾಗ.
ಅಕ್ಕಿ ತಿನ್ಸಲ್ಲ, ಕೆನ್ನೆಲ್ಲ ಊದ್ಕೊಳ್ಳುತ್ತೆ ಅಂತ. ಹಾ ಅಣ್ಣ ಸಾಕು, ಕೇಕ್ ತತ್ತೀವಿ, ಕೇಕ್ ತಿನ್ನಿವ್ರಂತೆ.
ಕೇಕು ಖಾಲಿ ಕಣವ.
ಯಪ್ಪ. ಸರಿ ಗೈಸ್, ಇಲ್ಲೇ ಇದ್ರೆ ಇವರು ಕೆಲಸಗಳು ಹೇಳ್ತಾನೆ ಇರ್ತಾರೆ, ನಾವು ಹೋಗ್ಬಿಟ್ಟು ನೋಡಿ ಗೈಸ್ ಫೈನಲಿ ಮನೆಗೆ ಬಂದೆ. ನಮ್ಮ ಖುಷಿನೂ ರೆಡಿ ಆಗಿದ್ದಾನೆ ಕೇಕ್ ಕಟ್ ಮಾಡೋಕ್ಕೆ. ಸುಮ್ನಿರ್ ಮಗನೇ, ನಿಂದೆಲ್ಲ ಬರ್ತಾರೆ ಒಂದು ಇಬ್ರು ಸೇರ್ ಕಟ್ ಮಾಡಿರು, ಓಕೆನಾ? ಖುಷಿ ಖುಷಿ ಆಯ್ತಾ? ಅವು ನೋಡಿ ಗೈಸ್, ಅಕ್ಕ ಅಂತ ಕರೀತಾ ಇದ್ದಾನೆ, ಅಕ್ಕನೂ ಬೇಕಂತ ಅವನಿಗೆ. ಖುಷಿ ಹ್ಯಾಪಿ ಬರ್ತ್ಡೇ.
ನೋಡಿ ಗೈಸ್, ಫೈನಲಿ ಹ್ಯಾಪಿ ಬರ್ಡೇ ಮಾಡ್ತಾ ಇದ್ದೀರಿ ಮಗುಂದ. ಖುಷಿನ ಮಗ್ನೆ? ಅಪ್ಪನ ಕೈ ಹಿಡ್ಕೊ ಸಾಕು ನೀನು. ಹತ್ತುತ್ತಲಿಲ್ಲ.
ಭಯ ಅವನಿಗೆ.
ಅಯ್ಯೋ, ಹತ್ತುತ್ತಾನೆ ಇಲ್ಲ. ನಿಮ್ಮ ಮಗ ಬಿಚ್ಬಿಟ್ಟು ಉಲ್ಟಾ ಹಾಕೋದ ನೋಡಿ.
ಒಂದೇ ಸಲ ಡಮ್ ಅಂದ್ಬಿಡುತ್ತಿತ್ತು ಭಯ.
ಅಯ್ಯೋ ಅಯ್ಯೋ ಭಯ ಐತೈತೆ.
ನೋಡಿ ಗೈಸ್, ಅದು ಹಾಳಾಗ್ಬಿಟ್ಟೈತೆ. ಇವಾಗ ಏನ್ ಮಾಡ್ತೀನಿ ಅಂದ್ರೆ,
ಹಾ, ಏನ್ ಮಾಡ್ತೀರಾ?
ಇದನ್ನೇ ಕಚ್ಬಿಟ್ಟು ಇದನ್ನೇ ಕಚ್ಚೋದು.
ಅದನ್ನು ಕಚ್ಚಕ್ ಬತ್ತಲ್ಲ ಗೈಸ್.
ಕಚ್ಬಿಟ್ಟು ಇಟ್ಬಿಟ್ಟು ಉರ್ಬು ಮನೆ ನೀನಲ್ಲ ಉರ್ಬು
Happy birthday to you Khushi. ನಮ್ ಖುಷಿ ಬರ್ಡೇಲಿ ಗೈಸ್ ಏನಾರ ಒಂದಾಗುತ್ತೆ ಗೈಸ್, ಏನಾರ ಒಂದಾಗುತ್ತೆ ಎಡವಟ್ಟು, ಅದೇನೋ ಗೊತ್ತಿಲ್ಲ ಅಲ್ವೇನ್ರಿ?
ಇಟ್ಕೋ. ಎಸ್,
ಆದ್ರೂ ನನ್ ಮಗ ಯಾವಾಗ್ಲೂ ತುಂಬಾ ಖುಷಿಯಾಗಿರ್ಬೇಕಪ್ಪ, ಖುಷಿಯಾಗವನಲ್ಲ ಅದು ಖುಷಿ.
ಹ್ಯಾಪಿ ಬರ್ತ್ಡೇ ಮಗನೇ.
Happy birthday Khushi, happy birthday to you.
ಕೊಡಿ. ದಿವ ಬಿದ್ದೋಯ್ತು ಅವ್ನು ಜಾರಿ ಜಾರಿ.
ತಿನ್ಸಿ ಬೇಗ.
ನೋಡಿ ನೋಡಿ, ಫಸ್ಟೇ ಈಗ
ಅಯ್ಯೋ ಅಯ್ಯೋ ಅಯ್ಯೋ,
ನಾನು ತಿನ್ನಿಸ್ತೀನಿ ಇರು ಮಗನೇ.
ಎಡವಟ್ಟು ಗೈಸ್, ಇವರೆಲ್ಲ ಮೂರ್ ಜನನು ಎಡವಟ್ಟೆಯ.
ತಮ್ಮ
ನಾನು ಆ ಜಾಗದಲ್ಲಿ ಇಲ್ಲ ಅಂದ್ಬಿಟ್ಟು ಎಷ್ಟು ಎಡವಟ್ಟು ಮಾಡ್ತಾ ಇದ್ದಾರ ನೋಡಿ.
ತಗ ತಗ, ಇದು ಅಣ್ಣ ತಮ್ಮಂಗೆ ತಿನ್ಸಿದ್ದೀನಿ, ನೀ ತಿನ್ಸು, ತಗ ಇದನ್ನು.
ನೋಡಿ ಕೈಗೆಲ್ಲ ಬಳ್ಕೊಂಡ್ರು ಇವಾಗ ನಮ್ಮ ಮನೆಯವರು.
ಇವನಿಗೆ ತಿನ್ಸಂತ ಇವನೇ
ಈಗ ಬಲ್ದ ಕೈಗೂ ಬಳ್ಕೊಂಡವ್ರೆ, ಎಡ್ದ ಕೈಗೂ ಬಳ್ಕೊಂಡವ್ರೆ.
ತಳ ತಳ ಇದು ಇಟ್ಕೊಳವ. ಅಣ್ಣ ತಮ್ಮಂಗೆ ತಿನ್ಸು, ತಮ್ಮಂಗೆ.
ಎಷ್ಟು ಇದು ನೋಡಿ.
ನೀನ್ ಅಣ್ಣಂಗೆ ತಿನ್ಸು ಖುಷಿ, ಅಣ್ಣ ತಿನ್ಸು. ಕರೆಕ್ಟಾಗಿ ಫೋಟೋ ತೆಗಿ.
ಫೋಟೋ ಅಲ್ಲ ವಿಡಿಯೋ.
ಸರಿ, ಫೋಟೋ ಬರ್ತಾವಲ್ಲ ಅದ್ರಲ್ಲಿ. ಅಪ್ಪಂಗೆ ತಿನ್ಸವ. ನೋಡಿ, ನಾವೇ ಕೇಳ್ಕೊಂಡ್ ತಿನ್ಸೋದು.
ಹೆಂಗೆ ಅಪ್ಪಂಗ್ ತಿನ್ಸು, ಅಪ್ಪಂಗ್ ತಿನ್ಸು ನೋಡು, ಅಣ್ಣ ತಿನ್ಸ.
ನಿಂದೆಲ್ಲ ಬರ್ತಡೆ ಪಾಪದು.
ನೋಡಿ ಗೈಸ್, ಹಿಂಗೆ ನೋಡ್ತಿದ್ರೆ ನಾನು ಅಲ್ಲಿರೋದೆಲ್ಲ ಅನ್ನ ತಿನ್ನಂಗ್ ತಿಂದೋ ನಮ್ ದಿವ ನೋಡೋದ್ರೆ.
ತಗೋ ತಗೋ ತಗೊಳವ.
ಏ ಹೋಗ್ ನಾನೇ ಎತ್ಕೊಂಡ್ ತಿಂತೀನಿ.
ಚಾಕ್ಲೇಟ್.
ನಮ್ಮವ್ರ ಗ್ಯಾಪಲ್ಲಿ ಹಾಕೊಂಡ್ ಹಾಕೊಂಡ್ ತಿಂತವ್ರೆ, ಕೈಯೆಲ್ಲ ತೆಕ್ಕೊಂಡು. ಅಯ್ಯೋ
ನಮ್ಮ ಸಬ್ಸ್ಕ್ರೈಬರ್ ಬಿದ್ದು ನಮ್ಮ ಖುಷಿ ಕಡೆಯಿಂದ
ಎಲ್ಲ ತಿಂದು ಕೈಯೆಲ್ಲ ಗಲೀಜ್ ಮಾಡ್ಕೊಂಡು ಸಬ್ಸ್ಕ್ರೈಬರ್ ಕೊಡ್ತವ್ರೆ ನೋಡಿ ಗೈಸ್.
ಈ ಥರ ಎಲ್ಲ ಇರಂಗಿಲ್ಲ. ತಗೊಂಡಿ ಇಷ್ಟ ಆಯ್ತಾ?
ತಿನ್ಸ್ತಾನೆ ರೀ, ತಿನ್ಸ್ತಾನೆ ರೀ ಬೆಳಗಾನ.
ತಗೋ. ಹ್ಯಾಪಿ ಬರ್ತ್ಡೇ ನವಿ. ನಮ್ಮ ಖುಷಿ ಕಡೆಯಿಂದ ನಾನೇ ತಿನ್ನಿಸ್ತಿದ್ದೀನಿ, ಅವ್ನು ತಿನ್ಸಕ್ ಬಿಡಲ್ಲ.
ಹ್ಯಾಪಿ ಬರ್ತ್ಡೇ ಮಗ್ನೆ, ಗಾಡ್ ಬ್ಲೆಸ್ you. ದೇವ್ರ ನಿಂಗೆ ಆರೋಗ್ಯ ಆಯಸ್ಸು ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ.
ಇವ ನಿಧಾನ ತಿನ್ನು ಮಗನೇ. ಸೊ ಹಾಗೆ ಯಾರ್ಯಾರು ವಿಶ್ ಮಾಡಿದ್ದಾರೆ ಎಲ್ಲರಿಗೂ thank you, thank you so much guys. ಒಂದು ತೋರ್ಸು, ಒಂದು ತೋರ್ಸು ಸುಬ್ಬನ. ತಿನ್ಸು ಪಾಪಗೆ.
ತಿನ್ಸ್ತೆ.
ತಿನ್ಸ್ತಾ
ತಳ ಮಗ್ನೆ. ಈ ಪಾಪಗೆ ಗಾಯ್ಸ್, ಆ ಪಾಪಕ್ಕೆ ತಿನ್ಸು ಅಂತ ಕೊಡ್ಲಿಲ್ಲ, ಈ ಪಾಪಕ್ಕೆ ತಿನ್ಸು ಅಂತ ಕೊಟ್ರು.
ತಾ ಚಾಕ್ಲೇಟು.
ತಮ್ಮನೆ ನೋಡಿ ಗೈಸ್, ಕೇಕ್ ಎಲ್ಲ ತಿಂದು ಹಾಕ್ತಿದ್ದಂಗೆನೆ ಬಟ್ಟೆ ಬಿಚ್ಚಾಕೋದು. ಸೊ ಹಾಗೆ ನಮ್ಮ ಖುಷಿಗೆ ಇಷ್ಟ ಅಂತ ಮಸಾಲೆ ದೋಸೆ, ಅವ್ರ ಜೊತೆಗೆ ನಮ್ಮ ನವಿಗೂ ಮಸಾಲೆ ದೋಸೆ ತಂದಿದ್ದೀನಿ. ಇನ್ನೇನು ಅಡುಗೆ ಮಾಡಬೇಡಿ ಅಂತ ಹೇಳಿದೆ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ನಾವೇನು ನಾನ್ ವೆಜ್ ತಿನ್ನಲ್ಲ, ಇಲ್ಲಾಂದರೆ ನಾನ್ ವೆಜ್ ಏನಾರ ತಗೊಂಬಂದು ಮಾಡ್ಕೊಂಡು ತಿನ್ಬೋದಿತ್ತು.
ಹೋಗಂಗ್ ಮಾಡ್ಬೇಡ, ಹೋಗ್ ಕೈ ತೊಳ್ಕೊಬರ್ಕೋ, ಬೇಗ ಹೋಗಿ.
ಸೊ ಅದರಿಂದ ಶನಿವಾರ ಆಗಿರೋದ್ರಿಂದ ಬೇಡ ಅಂದ್ಬಿಟ್ಟು ಮಸಾಲೆ ದೋಸೆ ಕೇಳ್ತಿದ್ರು ನಮ್ಮ ನವಿ ಅವತ್ತಿಂದ.
ಇಲ್ಲೇ ತೊಳ್ಕೊ.
ಸೊ ನಮ್ಮ ಮಗನ ಬರ್ತಡೇಗೆ ನಮ್ಮ ಮಗನೂ ಇಷ್ಟಪಟ್ಟು ತಿಂತಾನೆ ಅಂತ ದೋಸೆ ತಂದಿದ್ದೀನಿ. ಖುಷಿನಾ ದೋಸೆ ಮಸಾಲೆ?
ಖುಷಿ
ಮೂರು ಜನಕ್ಕೂ ಮಸಾಲೆ, ನನಗೆ ರೈಸ್ ತಗೊಂಬಂದಿದ್ದೀನಿ. ತಿನ್ನೋಣ ಇವಾಗ. ಏನು ಮಗನೇ?
ನಂಗೂ ರೋಜೆ, ಅಮ್ಮಂಗೂ ರೋಜೆ, ಬಾಬುಗೂ ರೋಜೆ, ನಿಂಗೆ ಅನ್ನ.
ಹಾಂ. ನೀವು ಒಂದು ಸ್ವಲ್ಪ ಕೊಡ್ತೀರಲ್ವ ದೋಸೆನಾ? ಪ್ಲೀಸ್ ಕೊಡು ಮಗನೇ.
No.
Yes.
No.
Yes.
No.
No yes.
No.
ಖುಷಿ.
ಖುಷಿ.
ಬರ್ತಡೆ ಹೋಗಯ್ಯ, ನಾಳೆಯಿಂದ ಕೊಡ್ತೀನಿ ಗೂಸನ.
ಖುಷಿ ಆಯ್ತಾ? ಖುಷಿ ಖುಷಿ ಆಯ್ತಾ?
ಖುಷಿ ಖುಷಿ ಆಯ್ತಾ?
ಖುಷಿ. ಸೊ ಮೂರು ಮಸಾಲೆ ದೋಸೆ ಗೈಸ್.
ಇದೇನು ಹಿಂಗೆ ಹೆಂಗೆ ಕೊಟ್ಬಿಟ್ಟವ್ರೆ. ರೆಡಿ ಮಗನ, ಹೆಂಗ್ ಕೊಡ್ತೀನಿ ನಾನು.
ಬಿಸಿ ಬಿಸಿ ದೋಸೆ ಬಂದಾಗ ಇವಾಗ ಒಂದು ಸ್ವಲ್ಪ ತಣ್ಣಗಾಗಿದೆ ನೋಡಿ, ಆಯಿಲ್ ಹೆಂಗೆ ಕಾಣಿಸ್ತಾ ಇದೆ ಅಂತ. ಸೊ ಅಪರೂಪಕ್ಕೆ ಒಂದಿನ ತಿನ್ನೋದ್ರಿಂದ ಏನಾಗಲ್ಲ. ಸೊ ಇವತ್ತಿನ ವಿಡಿಯೋಲಿ ಎಂಡ್ ಮಾಡ್ತೀನಿ ಗೈಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.
ಮತ್ತೆ ನಮ್ ಖುಷಿಗೆ ಯಾರೇ ವಿಶ್ ಮಾಡಿದ್ರೆ ಇನ್ನೊಂದ್ಸಲ ಹೇಳ್ತೀನಿ, thank you so much guys. Thank you, thank you so much.
Thanks ಮಾಡು. ಕೈ ಮುಗಿ, ಕೈ ಮುಗಿ.
ಕೈ ಮುಗಿ thanks ಅಂತ.
Tango.
Thank you.